ಇವತ್ತೇನಾದರೂ ಆಗಲಿ ಕೋಮಲ ಅವರಮ್ಮನ ಒಪ್ಪಿಸ್ಲೇಬೇಕು ಈ ಮದುವೆಗೆ, ಅದೇನೇ ಆಗ್ಬಿಡ್ಲಿ. ನಿನ್ನೆ ಹೇಗೋ ಕೋಮಲನ ಜೊತೆ ಮಾತಾಡಿ ಅವಳನ್ನ ಒಪ್ಸಿದ್ದೀನಿ, ಇನ್ನು ಅವ್ರ ಅಮ್ಮನ ಒಪ್ಪಿಸಿದ್ರೆ ಮದುವೆ ಆದಂಗೆನೆ. ಇವತ್ತಾದರೂ ಕೋಮಲ್ ಅವರಮ್ಮ ಮನೇಲಿದ್ರೆ ಸಾಕು. ದಿನ ದಿನ ಲೇಟ್ ಮಾಡಿದಷ್ಟು ನನಗೆ ತೊಂದರೆ. ಬೇರೆ ಯಾರು ಒಳ್ಳೆ ಹುಡುಗ ಸಿಕ್ಕಿದ್ರೆ ಅವನಿಗೆ ಕೊಟ್ಟು ಮದುವೆ ಮಾಡಿಬಿಡ್ತಾಳೆ ಅವರಮ್ಮ. ಆಮೇಲೆ ಸಿದ್ದನಿಗೂ ಹೇಗೋ ಹೇಳಿದ್ದೀನಿ, ಅವನು ಬಂದರೆ ಮಾತಾಡ್ತಾನೆ.
ಅಯ್ಯೋ, ದೊಡ್ಡಪ್ಪ ಬೇರೆ ಬಂದ್ರಲ್ಲ, ಏನು ಮಾಡೋದು ಇವಾಗ? ನಿನ್ನೆ ನಮ್ಮ ಅಮ್ಮಂಗೆ ಬರೀ ದೊಡ್ಡಪ್ಪ ಬಂದಿದ್ರು ಅಂತ ಹೇಳಿದ್ಕೇನೆ ಚೆನ್ನಾಗಿ ಬೈತಾ ಇದ್ರು. ಇನ್ನು ಇವಾಗ ಬಂದಿರೋದು ನೋಡ್ರೆ ಇನ್ನೆಷ್ಟು ಮಾತಾಡ್ತಾರೋ ಏನೋ, ಏನು ಮಾಡೋದು?
ಏನಮ್ಮ ಕೋಮಲ, ಏನು ಮಾಡ್ತಾ ಇದೀಯಾ?
ಏನಿಲ್ಲ ದೊಡ್ಡಪ್ಪ, ಬನ್ನಿ ಒಳಗಡೆ.
ಏನಮ್ಮ, ಇವತ್ತಾದರೂ ನಿಮ್ಮಮ್ಮ ಮನೇಲಿದ್ದಾರಾ ಏನು?
ಅಯ್ಯೋ, ಇದಾರೆ ದೊಡ್ಡಪ್ಪ, ಅದೇ ಭಯ ಆಗ್ತಾ ಇರೋದು ನನಗಂತೂ. ಏನು ಮಾಡ್ತಾರೋ ನಮ್ಮಮ್ಮ ಏನೋ ಗೊತ್ತಿಲ್ಲ. ನಿಮ್ಮ ಹೆಸರು ಕೇಳಿದ್ರೆ ಮೊದಲೇ ಆಗೋದಿಲ್ಲ.
ಏನು ಕೋಮಲ, ಏನೋ ಯೋಚನೆ ಮಾಡ್ತಾ ಇದೆಯಲ್ಲ?
ಏನಿಲ್ಲ ದೊಡ್ಡಪ್ಪ, ಕುತ್ಕೊಳ್ಳಿ, ಅಮ್ಮನ್ನ ಕರಿತೀನಿ.
ಏನು ಕೋಮಲ, ಹೇಳ್ದಾ ನೆನ್ನೆ ನಾನು ಏನಕ್ಕೆ ಬಂದಿದ್ದೆ, ಏನು ಹೇಳ್ದೆ, ಅದೆಲ್ಲ ಹೇಳ್ದೆನಮ್ಮ?
ಇಲ್ಲ ದೊಡ್ಡಪ್ಪ, ನಾನೇನು ಹೇಳೋಕ್ಕೆ ಹೋಗಿಲ್ಲ ಅಮ್ಮನಿಗೆ, ನೀವೇ ಮಾತಾಡ್ತೀರ ಅಂತ ಸುಮ್ಮನಾದೆ. ಕರಿತೀನಿ ರೀ ದೊಡ್ಡಪ್ಪ ಅಮ್ಮನ್ನ. ಕುತ್ಕೊಳ್ಳಿ ದೊಡ್ಡಪ್ಪ. ಅಯ್ಯೋ, ನಿನ್ನೆ ನಮ್ಮಮ್ಮ ಅದಕ್ಕೆ ಅಷ್ಟು ಮಾಡಿದ್ರು. ಇವಾಗ ನಮ್ಮ ದೊಡ್ಡಪ್ಪ ನೋಡಿ ಏನು ಮಾಡ್ತಾರೋ ಏನೋ. ಏನು ಮಾಡಲಿ ನಾನು ಇವಾಗ? ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ. ಅಮ್ಮ, ಅಮ್ಮ. ಏನು ಕೋಮಲ, ಏನಾದರೂ ಬೇಕಾಗಿತ್ತಾ? ಅಡುಗೆ ಮಾಡ್ತಾ ಇದ್ದೀನಿ ಇರು, ಆಮೇಲೆ ಹಾಕ್ಕೊಡ್ತೀನಿ. ಅಮ್ಮ, ಅದೆಲ್ಲ ಕಣಮ್ಮ. ಮತ್ತೆ ಇನ್ನೇನು? ಅದು ಅದು ಯಾರೋ ಬಂದಿದ್ರು ಕಣಮ್ಮ ಮನೆಗೆ. ಯಾರು ಬಂದಿದ್ದಾರೆ? ಅವ್ರಿಗೇನು ಹೆಸರಿಲ್ವಾ? ಅದು ನಮ್ಮನೆಗೆ ಬೆಳಗ್ಗೆ ಬೆಳಗ್ಗೆ ಇಷ್ಟು ಬೆಳಗ್ಗೆ ಬರೋ ಅಂಥವ್ರು ಯಾರಿದ್ದಾರೆ? ಅಮ್ಮ, ಯಾರು ಬಂದಿದ್ದಾರೆ ಅಂತ ಹೇಳ್ತೀನಿ, ಆದರೆ ನೀನು ಕಿರ್ಚಾಡ್ಬೇಡ ಕಣಮ್ಮ, ಅವ್ರಿಗೇನು ಅನ್ಬೇಡ. ನಾನೇನು ಸುಮ್ಮ ಸುಮ್ಮನೆ ಕಿರ್ಚಾಡೋಕೆ ನನಗೇನು ಹುಚ್ಚ? ಹಂಗಲ್ಲ ಕಣಮ್ಮ, ನೀನೇ ಹೇಳ್ತೀಯಲ್ಲ ಮನೆ ಮಕ್ಳಿಗೆ ಬಂದವ್ರಿಗೆ ಏನು ಅನ್ಬಾರ್ದು ಅಂತ, ಅದಕ್ಕೇ ಹೇಳ್ದೆ ಕಣಮ್ಮ. ಯಾಕೆ ಕೋಮಲ, ನಾನು ಯಾಕೆ ಆ ಥರ ಮಾತಾಡಲಿ? ಯಾರಿಗೂ ಏನೂ ಹಂಗೆಲ್ಲ ಮಾತಾಡಲ್ಲ. ಯಾರು ಬಂದಿದ್ದಾರೆ ಹೇಳು. ಅಮ್ಮ, ಅದು ಅದು ದೊಡ್ಡಪ್ಪ ಬಂದಿದ್ದು ಕಣಮ್ಮ. ಏನೋ ನಿನ್ನೆ ಬಂದೋಗಿರೋದ್ರೆ ಸಾಕಾಗಲ್ವ? ಅವನಿಗೆ ಸರಿಯಾಗಿ ಮಾಡಿ ಕಳಿಸ್ತೀನಿ ನೋಡಿ ಇವತ್ತು. ಅಮ್ಮ, ಏನು ಅನ್ಬೇಡ ಕಣಮ್ಮ ನೀನು ದೊಡ್ಡಪ್ಪನಿಗೆ. ಇವಳಿದ್ರೆ ಏನೋ ಮಾತಾಡಕ್ಕೆ ಬಿಡಲ್ಲ. ಇವಳನ್ನ ಎಲ್ಲಿರ್ಸಿ ಅವನಿಗೆ ಸರಿಯಾಗಿ ಮರ್ಯಾದೆ ಹೇಳಿಸಿ ಕಳಿಸ್ಬೇಕು ಅವನಿಗೆ. ಇನ್ನೊಂದ್ಸಲ ನಮ್ಮ ಮನೆ ಕಡೆ ತಿರುಗಬಾರ್ದು ಅವ್ನಿಗೆ, ಹಂಗೆ ಮಾಡ್ತೀನಿ. ಆಯಿತು ಕೋಮಲ, ನಾನು ಏನೂ ಮಾತಾಡಲ್ಲ. ಕಾಫಿ ಮಾಡ್ಕೊಂಬಾ ನಿಮ್ಮ ದೊಡ್ಡಪ್ಪನಿಗೆ, ನಾನು ಮಾತಾಡ್ತಾ ಇರ್ತೀನಿ ನಿಮ್ಮ ದೊಡ್ಡಪ್ಪನ ಜೊತೆ, ಏನು ವಿಷಯ ಅಂತ ಕೇಳ್ತೀನಿ. ಸರಿ ಕಣಮ್ಮ, ಆಯಿತು, ಹಾಗೆ ಮಾಡ್ತೀನಿ ನಾನು.
ನೋಡು ನೋಡು ಹೆಂಗ್ ಕೂತಾನೆ, ಮಾನ ಮರ್ಯಾದೆ ಇದ್ರೆ ತಾನೇ ಅವನಿಗೆ ಮಾಡ್ತೀನಿ ಇವತ್ತು.
ಏನಮ್ಮ, ಹೇಗಿದ್ದೀಯಾ?
ಏನು ನಿನ್ಗೇನು ಮಾನ ಮರ್ಯಾದೆ ಇಲ್ವಾ? ಯಾಕೆ ನಮ್ಮ ಮನೆ ಬಾಗ್ಲಿಗೆ ಬಂದಿದ್ಯಾ? ನಾವೇನಾರು ಎಷ್ಟು ವರ್ಷ ಆದ್ರೂ ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ದೀವಾ? ನನ್ನ ಜೀವನ ಹಾಳು ಮಾಡಿದಾಯ್ತು, ಇವಾಗ ನನ್ನ ಮಗಳ ಜೀವನ ಹಾಳು ಮಾಡಬೇಕು ಅಂತ ಬಂದಿದ್ಯಾ? ನನ್ನ ಗಂಡನ ತಲೆ ಕೆಡಿಸಿದ್ದಾಯ್ತು, ನನ್ನ ಮಗಳು ತಲೆ ಕೆಡಿಸ್ಬೇಕು ಅಂತ ಬಂದಿದ್ಯಾ? ಏನಕ್ಕೆ ಬಂದಿದ್ಯಾ ನೀನು ನಮ್ಮ ಮನೆ ಬಾಗ್ಲಿಗೆ?
ಯಾಕಮ್ಮ ಹೀಗೆಲ್ಲ ಮಾತಾಡ್ತೀಯಾ? ನಾನೇನು ಮಾಡಿದೆ? ನಾನು ಒಳ್ಳೇದಾಗಲಿ ಅಂತ ನಿಮ್ಮ ಮನೆಗೆ ಬಂದಿರೋದು. ನೀನು ನೋಡಿದ್ರೆ ಈ ಥರ ಎಲ್ಲ ಮಾತಾಡ್ತಾ ಇದೆಯಲ್ಲ.
ಇಷ್ಟು ವರ್ಷ ಬೇಕಾಗಿತ್ತಾ ನೀನು ಒಳ್ಳೇದು ಮಾಡೋನು, ಮನೆಗೆ ಒಳ್ಳೇದು ಮಾಡೋನಾಗಿದ್ರೆ? ಅದಕ್ಕೆ ನಿನ್ನ ಮುಖನೂ ನೋಡಬಾರ್ದು ಅಂತ ನಾವು ನಿನ್ನಿಂದ ದೂರ ಇರೋದು. ಆದರೂ ಯಾಕೆ ಬಂದು ನಮ್ಮ ಜೀವನನ ಹಾಳು ಮಾಡಬೇಕು ಅಂತ ಮಾಡ್ತಾ ಇದೀಯ ನೀನು? ಏನು ಕೆಲಸ ನಿನಗೆ ಇಲ್ಲಿ? ನಮ್ಮ ಮನೆಯಿಂದ ಆಚೆ ಹೋಗು ಮೊದಲು. ನಿನ್ನ ಯಾರು ಕರೆದಿದ್ದಿಲ್ಲಿ ನಮ್ಮ ಮನೆಗೆ ನಿನ್ನ?
ನೋಡಮ್ಮ, ನೀನೆಲ್ಲ ತಪ್ಪು ತಿಳ್ಕೊಂಡಿದ್ಯಾ ನನ್ನ ಬಗ್ಗೆ. ನಾನೇನೂ ಮಾಡಿಲ್ಲ. ನಿನ್ನ ಗಂಡ ಆ ಥರ ಆಗೋದಕ್ಕೆ ನಾನು ಕಾರಣ ಅಲ್ವೇ ಅಲ್ಲ. ನಾನು ಅವನಿಗೆ ಎಷ್ಟೊಂದು ಸಲ ಬುದ್ಧಿ ಹೇಳಿದ್ದೀನಿ. ಅವನು ಆ ಥರ ಮಾಡಿಕೊಂಡ್ರೆ ನಾನೇನು ಮಾಡೋಕ್ಕಾಗುತ್ತೆ?
ಗೊತ್ತು ನನಗೂ, ನನ್ನ ಗಂಡನ ತಲೆ ಕೆಡಿಸಿ ಯಾರು ಏನು ಮಾಡಿದ್ದಾರೆ ಅಂತ. ನೀನೇನು ಹೇಳಕ್ ಬರಬೇಡ, ನೀನು ನಮ್ಮ ಜೀವನದಲ್ಲಿ ಬರಬೇಡ ಅಷ್ಟೇ. ಈಗ ಹೇಗಿದ್ಯಾ ಆಗಿದ್ಬಿಡು. ನಿನ್ನ ಮುಖ ನೋಡೋಕ್ಕೂ ನನಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ನಾವು ಯಾವತ್ತೂ ನಿನ್ನ ಮನೆ ಹತ್ರನೂ ಬರೋದಿಲ್ಲ. ಊರು ಸುತ್ತ ಏನೇನು ಹೇಳ್ಕೊಂಬತ್ತೀಯ, ಯಾರ್ಯಾರಿಗೆ ಏನೇ ಹೇಳ್ತೀಯ ಎಲ್ಲ ನಂಗೆ ಗೊತ್ತಾಗುತ್ತೆ. ಆದರೆ ನಾನು ನಿನ್ನ ಥರ ಮಾತಾಡೋಕೆ ಹೋಗಲ್ಲ ಅಷ್ಟೇ. ನನಗೆ ನಿಮ್ಮ ಸಹಾಯನೂ ಬೇಕಾಗಿಲ್ಲ, ನೀನು ಸಹಾಯ ಮಾಡೋದು ಬೇಕಾಗಿಲ್ಲ ನಮಗೆ. ಈಗ ಮಾಡಿರೋದೇ ಸಾಕಾಗಿದೆ. ನಿನ್ನ ಪಾಡಿಗೆ ನೀನಿದ್ರೆ ನಮ್ಗೆ ಅದೇ ದೊಡ್ಡ ಸಹಾಯ ಆದಂಗೆನೆ. ಯಾವ ಮುಖ ಇಟ್ಕೊಂಡು ಬರ್ತೀಯ? ನಿನಗೆ ಏನು ಅನ್ಸೋದಿಲ್ವ ನಿನಗೆ? ನೀನು ಅಷ್ಟು ಮರ್ಯಾದೆ ಇರೋನಾಗಿದ್ರೆ ನಮ್ಮ ಮನೆಗೆ ಕಾಲೇ ಇಡ್ತಾ ಇರಲಿಲ್ಲ. ಮರ್ಯಾದೆ ಇಲ್ದಿರೋದಕ್ಕೆ ನಮ್ಮ ಮನೆಗೆ ಬಂದಿರೋದು ನೀನು ಇವಾಗ. ನನ್ನ ಮಗಳಿಗಂತೂ ಅದೇನು ತಲೆ ಕೆಡ್ಸಿದ್ಯೋ ಏನು ಕತೆನ, ಯಾವಾಗಲೂ ದೊಡ್ಡಪ್ಪ ದೊಡ್ಡಪ್ಪ ಅಂತ ಇರ್ತಾಳೆ. ಅವಳ ಜೀವನ ಏನಾರು ಹಾಳು ಮಾಡಿದ್ರೆ ನಾನಂತೂ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅಷ್ಟೇ. ನಿನಗಂತೂ ಮರ್ಯಾದೆ ಇಲ್ಲ, ಅದಕ್ಕೆ ಬರ್ತೀಯ. ನಮಗೆ ಮರ್ಯಾದೆ ಇದೆ, ಅದಕ್ಕೆ ನಿನ್ನ ಮನೆಗೆ ಒಂದಿನನೂ ಕಾಲಿಡಲ್ಲ ನಾವು. ಇಷ್ಟು ಮಾತಾಡಿದ್ರು ನಾಚಿಕೆ ಇಲ್ದಲೆ ಕುತ್ಕೊಂಡಿದ್ಯಲ್ಲ, ನಿನ್ಗೇನು ಮಾನ ಮರ್ಯಾದೆ ಇಲ್ವಾ ನಿನಗೆ? ಮೊದಲು ಹೋಗು ಮನೆಯಿಂದ ಆಚೆ ನೀನು. ಹೆಂಗೆ ಕೂತಿದ್ಯಾ ನೋಡು, ಇಷ್ಟೆಲ್ಲ ಹೋಗಿದ್ರು ನಾವು ಮನೆ ಮರ್ಯಾದೆ ಇಲ್ದಲೇನೆ. ನೀನು ಅಷ್ಟೊಂದು ಒಳ್ಳೆಯವನಾಗಿದ್ರೆ ನಮ್ಮ ಆಸ್ತಿನ ನಮಗೆ ಕೊಡ್ತಾ ಇದ್ದೆ, ನಾವು ಮಾಡಿಕೊಂಡು ಚೆನ್ನಾಗಿರ್ತಾ ಇದ್ವಿ. ಅದನ್ನು ನಮ್ಮಿಂದ ಕಿತ್ಕೊಂಡಿದ್ಯಾ. ನನ್ನ ಗಂಡನ್ನು ದೂರ ಮಾಡಿದ್ಯಾ. ಈಗ ಇರೋಳೊಬ್ಳು ಮಗಳು, ಅವಳನ್ನು ದೂರ ಮಾಡಬೇಕು ಅಂತ ನೋಡ್ತಾ ಇದೀಯಾ. ಇನ್ನೇನು ಮಾಡಬೇಕು ನೀನು ಹೇಳು? ನಾವು ಚೆನ್ನಾಗಿ ಬದುಕೋದೇ ಇಷ್ಟ ಇಲ್ಲ ನಿನಗೆ, ಅದಕ್ಕೆ ಯಾವಾಗಲೂ ಕಾಯ್ತಾ ಇರ್ತೀಯ ಏನಾದರೂ ಒಂದು ಮಾಡಿಕೊಂಡು.
ನಾನು ಏನು ಹೇಳ್ತೀನಿ ಏನಾದಾದರೂ ಕೇಳಮ್ಮ. ಯಾಕಮ್ಮ ಇಷ್ಟು ಕೋಪ ಮಾಡ್ಕೋತೀಯಾ?
ನಿನ್ನ ನಾಟಕಗಳೆಲ್ಲ ನಂಬಕ್ಕೆ ನಾನೇನು ಕೋಮಲ ಅಲ್ಲ ಆಯಿತಾ? ನೀನೇನು ಅಂತ ನನಗೆ ಚೆನ್ನಾಗೇ ಗೊತ್ತು. ನೀನು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದೀಯ ಅಂದರೆ ಏನೋ ಉದ್ದೇಶ ಇಟ್ಕೊಂಡೇನೆ ಬಂದಿರ್ತೀಯ. ಅದು ಒಳ್ಳೆ ಉದ್ದೇಶ ಅಂತಲ್ಲ, ದುರುದ್ದೇಶನೇ ಆಗಿರ್ತೈತೆ. ನಾವು ನೋಡು ಸ್ವಾಭಿಮಾನ ಇರೋದಕ್ಕೆ ನಿನ್ನ ಮನೆ ಬಾಗ್ಲಿಗೂ ಬರಲ್ಲ. ನೀನಾದರೆ ದಿನ ಬಂದು ನನ್ನ ಮನೇಲಿ ಕುತ್ಕೊಂಡಿರ್ತಿದೀಯ ನಿನ್ನೆಯಿಂದನೂ.
ಹಾಗಲ್ಲ ಕಣಮ್ಮ, ಹೇಳೋದನ್ನ ಸ್ವಲ್ಪ ಹೇಳು. ಏನು ಇಷ್ಟು ಮಾತಾಡ್ತೀಯಲ್ಲ?
ಏನೋ ನನ್ನ ಮನೆಗೆ ಬಂದ್ಬಿಟ್ಟು ನನ್ನೇ ಇಷ್ಟು ಮಾತಾಡ್ತಾ ಇದೀಯಾ ಅಂತೀಯ? ನಾನು ನನ್ನ ಮಗಳಿದ್ದಾಳೆ ಅಂತ ತಾಳ್ಮೆಯಿಂದ ಮಾತಾಡ್ತಾ ಇದ್ದೀನಿ, ಇಲ್ಲಾಂದ್ರೆ ನಾಲ್ಕು ಬಾರ್ಸೆ ಕಳಿಸ್ತಾ ಇದ್ದೆ ನಿನಗೆ.
ಏನಮ್ಮ ಏನಮ್ಮ ಹಂಗೆಲ್ಲ ಮಾತಾಡ್ತೀಯ? ನಾನೇನೋ ನನ್ನ ಮಗಳು ಇದ್ದಂಗೆ ಕೋಮಲ, ಅವಳನ್ನ ಮದುವೆ ಮಾಡೋಣ ಅಂತ ಬಂದರೆ ಏನಮ್ಮ ಈ ಥರ ಎಲ್ಲ ಮಾತಾಡ್ತೀಯ ಮನೆಗೆ ಬಂದವ್ರನ್ನ ನೀನು?
ಏನೋ ನೀನು ನನ್ನ ಮಗಳಿಗೆ ಮದುವೆ ಮಾಡ್ತೀಯ, ನೀನು ನನ್ನ ಮಗಳಿಗೆ ಹುಡುಗನ್ ನೋಡ್ತೀಯ, ಎಂಥದ್ದು ಬೇಡ, ನೀ ಈಗ ಮಾಡೋದೇ ಸಾಕು. ನಾನಂತೂ ಯಾವುದೇ ಕಾರಣಕ್ಕೂ ನೀನು ನೋಡಿರೋ ಹುಡುಗನಿಗೆ ಕೊಟ್ಟು ಮದುವೆ ಅಂತೂ ಮಾಡೋದೇ ಇಲ್ಲ. ಮೊದಲಿನಿಂದ ಎದ್ದೋಯ್ತಿರಲಿಲ್ಲ, ಬರ್ಲು ತಗೊಂಡೆ ಬಾರ್ಸಿ ಕಳಿಸ್ತೀನಿ ಈಗ ಅಷ್ಟೇ. ಇನ್ನೂ ಜಾಸ್ತಿ ಮಾತಾಡ್ತಾ ಇದ್ರೆ ನಿನ್ನಂಥವ್ನಿದ್ದೆ ಒಂದೊಂದು ಒಂದು ಮನೆ ಹಾಳಾಗೈತೆ. ನಿನ್ನಂಥವ್ರ ಊರಲ್ಲಿ ಒಂದು ನಾಲ್ಕು ಜನ ಇದ್ರೆ ಊರನ್ನೇ ಹಾಳು ಮಾಡ್ಬಿಡ್ತೀರಾ.
ಏನಮ್ಮ, ನಾನೇನು ಹಾಳು ಮಾಡಿದೆ? ಏನು ಈ ಥರ ಮಾತಾಡ್ತೀಯಲ್ಲ ನೀನು? ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಮರ್ಯಾದೆನೇ ಇಲ್ದಂಗೆ ಮಾತಾಡ್ತೀಯಲ್ಲ, ಇದನ್ನೇನಾ ಕಲ್ತಿರೋದು ನೀನು?
ಏನೋ ನಿನ್ನ ಮರ್ಯಾದೆ ಬೇರೆ ಕೇಳ, ನೀನು ಮಾಡಿರೋ ಕೆಲಸಕ್ಕೆ ಇಷ್ಟೋ ತನಕ ಕೂರಿಸಿ ಮಾತಾಡ್ತಾ ಇದ್ದೀನಲ್ಲ, ಅದೇ ದೊಡ್ಡ ಮರ್ಯಾದೆ ಅನ್ಕೋಬೇಕು ನೀನು. ನಿನ್ನಂಥವ್ನಿಗೆ ಮರ್ಯಾದೆ ಕೊಡೋದು ಒಂದೇ, ರೋಡಲ್ಲಿ ಹೋಗೋ ನಾಯಿಗೆ ಮರ್ಯಾದೆ ಕೊಡೋದು ಒಂದೇನೆ. ಅದಕ್ಕಾದ್ರೂ ಎಷ್ಟೋ ಬೆಲೆ ಇರ್ತದೆ, ನಿಮ್ಗೆ ಅದೂ ಇಲ್ಲ. ಅಂತ ಮನೆಯಾಳ ನೀನು, ಎಂಥ ಮನೆಯಾಳ ಅಂತ ನನಗೆ ಮಾತ್ರ ಗೊತ್ತು ಅಷ್ಟೇ. ಊರ ಜನದ ಮುಂದೆ ನಾಟಕ ಆಡ್ಕೊಂಡಿರ್ತೀಯ, ಅವರೆಲ್ಲ ನಿನ್ನ ಒಳ್ಳೆಯವರು ಅಂತ ಅನ್ಕೋಬೋದು. ಆದರೆ ನನಗೆ ಗೊತ್ತು ನೀನು ಎಂಥ ಅಯೋಗ್ಯ, ಎಂಥ ಅಯೋಗ್ಯ ಕೆಲಸ ಮಾಡ್ತೀಯ ಅಂತ. ಬಂದ್ಬಿಟ್ಟ ನನಗೆ ಹೇಳೋಕ್ಕೆ ಮರ್ಯಾದೆ ಇಲ್ದಂಗೆ ಮಾತಾಡ್ತೀಯ ಅಂತ. ಫಸ್ಟು ನಿನಗೆ ಮರ್ಯಾದೆ ಆಯ್ತಾ ನೋಡ್ಕೊ. ಎಷ್ಟು ಸಲ ಹೇಳಿದ್ರು ಇಲ್ಲೇ ಕೂತಿದ್ದೀಯಲ್ಲ ಮರ್ಯಾದೆ ಇಲ್ದಂಗೆ ನೀನು.
ಏನೋ ನಾನು ಆ ಹುಡುಗಿ ಕೋಮಲನ ಮುಖ ನೋಡಿಕೊಂಡು ಇಲ್ಲಿವರೆಗೂ ಬಂದಿರೋದು, ಇಲ್ಲಾಂದರೆ ನಿನ್ನ ಮನೆಗೆ ಯಾಕೆ ಬರ್ತಾ ಇದ್ದೆ? ನಿನ್ನ ಜೊತೆ ಬಾಳಕ್ಕಾಗ್ದಲೇ ನನ್ನ ತಮ್ಮ ಓಡೋಗಿರೋದು, ನಿನ್ಗೆ ಇಷ್ಟ ಇರೋದ್ರಿಂದನೇ ನನ್ನ ತಮ್ಮ ಓಡೋಗಿರೋದು ನಿನ್ನಿಂದನೇ.
ಏನೋ ನನಗೆ ಬಾಯಿ ಅಂತೀಯ, ನನ್ನಿಂದನೇ ನಿನ್ನ ತಮ್ಮ ಓಡೋಗಿರೋದು ಅಂತೀಯ. ಮಾಡ್ತೀನಿ ಇರು, ಬರ್ತೀನಿ, ಇಲ್ಲೇ ಕುತ್ಕೊಂಡಿರೋ, ನಿನಗೆ ಸರಿಯಾಗಿ ಪೂಜೆ ಮಾಡ್ತೀನಿ ನಿನಗೆ.
ಯಪ್ಪ, ಇವು ಕೋಮಲ್ ಅವರಮ್ಮ ಸರಿಯಾಗಿಲ್ಲ, ಏನಾದರೂ ಮಾಡಿ ಸಿದ್ದನ್ಗೆ ಹೇಳೋಣ ಬಂದು ಮಾತಾಡು ಅಂತ. ನಾನು ಇಲ್ಲೇ ಕೂತಿದ್ರೆ ಏನು ಮಾಡ್ತಾಳೋ ಏನೋ. ಮೊದಲಿಂದ ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ ನಾನು.
ಯಾಕೆ ನಮ್ಮ ದೊಡ್ಡಪ್ಪ ಹಿಂಗೆ ಕೊಡೋಗ್ತಾರಲ್ಲ? ದೊಡ್ಡಪ್ಪ, ದೊಡ್ಡಪ್ಪ.
ಅಯ್ಯೋ, ಈ ಕೋಮಲ ಬೇರೆ ಕರೀತಾವಳೆ, ತಿರುಗಿ ನೋಡಿದ್ರೆ ಬಾ ಅಂತ ಅಂತಾಳೆ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು, ಓಡೋಗ್ಬಿಡ್ಬೇಕು ಇಲ್ಲಿಂದ. ಇವ್ರ ಅಮ್ಮನ ಕೈಲಿ ಸಿಕ್ಕಾಕೊಂಡ್ರೆ ಏನು ಮಾಡ್ತಾಳೋ ಏನು ಕತೆನೋ. ತುಂಬ ಸಿಟ್ಟಿದೆ ನನ್ನ ಮೇಲೆ ಅವ್ರ ಅಮ್ಮನಿಗೆ.